ಇದು ಮಹಾಭಾರತದ ಕತೆ. ಕೌರವರು ಮತ್ತು ಪಾಂಡವರ ನಡುವೆ ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗುವ ಮುನ್ನ ನಡೆದ ಅತ್ಯಂತ ಮಹತ್ವದ ಘಟನೆ. ಪಾಂಡವರು ತಮ್ಮ ವನವಾಸ ಮತ್ತು ಅಜ್ಞಾತವಾಸವನ್ನು ಮುಗಿಸಿ ಬಂದ ನಂತರ ಶ್ರೀಕೃಷ್ಣನನ್ನು ರಾಯಭಾರಿಯನ್ನಾಗಿ ಕೌರವರ ರಾಜಧಾನಿ ಹಸ್ತಿನಾವತಿಗೆ ಕಳುಹಿಸುತ್ತಾರೆ. ಪಾಂಡವರು ತಮ್ಮ ಪಾಲಿನ ಅರ್ಧ ರಾಜ್ಯವನ್ನು ಹಿಂದಕ್ಕೆ ಕೊಡುವಂತೆ ಕೇಳಲು ಕೃಷ್ಣನು ಸಂಧಾನ ನಡೆಸಲು ಹೋದರೂ ದುರ್ಯೋಧನನು ಇದಕ್ಕೆ ಒಪ್ಪುವುದಿಲ್ಲ. ತನ್ನ ಸಂಧಿ ಕಾರ್ಯದಲ್ಲಿ ವಿಫಲನಾದ ಕೃಷ್ಣನು ಸುಮ್ಮನೆ ಹಿಂತಿರುಗುವುದಿಲ್ಲ. ಒಂದು ಮಹತ್ವದ ತಂತ್ರ ಹೂಡುತ್ತಾನೆ. ತನ್ನ ರಾಜಕೀಯ ಚಾತುರ್ಯ ತೋರುತ್ತಾನೆ. ಕೃಷ್ಣನು ದುರ್ಯೋಧನನ ಆಪ್ತ ಸ್ನೇಹಿತನಾದ ಕರ್ಣನನ್ನು ತನ್ನ ರಥದಲ್ಲಿ ಸ್ವಲ್ಪ ದೂರ ಕರೆದುಕೊಂಡು ಹೋಗುತ್ತಾನೆ. ಕೃಷ್ಣನು ರಥದಲ್ಲಿ ಕರ್ಣನನ್ನು ಅತೀ ಸಲುಗೆಯಿಂದ, ಮೈದುನನಿಗೆ ಇರುವಷ್ಟೇ ಪ್ರೀತಿಯಿಂದ ಭರಸೆಳೆದು ತನ್ನ ಪಕ್ಕದಲ್ಲಿ ಕೂರಿಸಿಕೊಳ್ಳುತ್ತಾನೆ. ಕರ್ಣನಿಗೆ ಬಹಳ ಅಳುಕು, ತಾನು ಹೀನ ಜಾತಿಯವನು ಎಂಬ ಸಂಕೋಚ. ದೇವ, ನಿಮ್ಮ ಪಾದಗಳಲ್ಲಿ ನನಗೆ ಸಮಾನ ಸೇವನೆಯೇ ಎಂದು ಕರ್ಣ ಹೆದರಿಕೆಯಿಂದ ಕೇಳಿದಾಗ ಕೃಷ್ಣ, ಅಯ್ಯೋ ಕರ್ಣ, ಹಾಗೇನಿಲ್ಲ. ನಿನಗೂ ಯಾದವರಿಗೂ ಕೌರವರಿಗೂ ವಂಶ ಗೌರವದಲ್ಲಿ ಯಾವುದೇ ಭೇದವಿಲ್ಲ. ನೀನೇ ವಾಸ್ತವವಾಗಿ ಈ ಭೂಮಿಯ ಒಡೆಯ. ಆದರೆ ನಿನಗೆ ಇದು ಗೊತ್ತಿಲ್ಲ ಎಂದು ಹೇಳಿ ಅವನ ಮನಸ್ಸಿನಲ್ಲಿ ಒಂದು ಬಗೆಯ ಭಯವನ್ನು ಬಿತ್ತುತ್ತಾನೆ. ನಂತರ ಕೃಷ್ಣನು ಕರ್ಣನ ಜನ್ಮರಹಸ್ಯವನ್ನು ಬಯಲು ಮಾಡುತ್ತಾನೆ. ಸೂರ್ಯವಂಶದ ಲಲಾಮ ನೀನು, ಶ್ರೀರಾಮನಿಗೆ ಸಮ. ನೀನು ಕೌರವನ ಬಳಿ ಸೇವಕನಂತೆ ಕೆಲಸ ಮಾಡುತ್ತಿರುವುದು ಸರಿಯಲ್ಲ ಎಂದು ಹೇಳುತ್ತಾನೆ ಕೃಷ್ಣ. ಕುಂತೀದೇವಿ ಪಡೆದ 5 ಮಂತ್ರಗಳ ಫಲವಾಗಿ ಹುಟ್ಟಿದವರಲ್ಲಿ ನೀನೇ ಮೊದಲನೆಯವನು. ನಿನ್ನ ನಂತರವೇ ಯುಧಿಷ್ಠಿರ, ಭೀಮ, ಅರ್ಜುನರು ಮತ್ತು ನಂತರ ಮಾದ್ರಿಯ ಮಕ್ಕಳಾದ ನಕುಲ ಸಹದೇವರು. ಹಾಗಾಗಿ ಐವರು ಪಾಂಡವರಲ್ಲಿ ನೀನೇ ಹಿರಿಯ. ನೀನು ಹಿರಿಯನಾಗಿರುವಾಗ ರಾಜ್ಯಕ್ಕಾಗಿ ಪಾಂಡವರು ಮತ್ತು ಕೌರವರು ಯುದ್ಧ ಮಾಡುವುದು ತಪ್ಪಾಗುತ್ತದೆ. ನಿನ್ನ ಏಳಿಗೆಯೇ ನನಗೆ ಮುಖ್ಯ. ಈಗ ನನ್ನೊಂದಿಗೆ ಬಾ. ಪಾಂಡವರೈವರನ್ನೂ ನಿನ್ನ ಪಾದಗಳ ಮೇಲೆ ಕೆಡವುತ್ತೇನೆ. ಅಷ್ಟೇ ಅಲ್ಲ, ನಿನಗೆ ಹಸ್ತಿನಾಪುರದ ರಾಜ್ಯವನ್ನೇ ಒಪ್ಪಿಸುತ್ತೇನೆ. ಪಾಂಡವರು ಮತ್ತು ಕೌರವರು ಇಬ್ಬರೂ ಸಂತೋಷದಿಂದ ನಿನ್ನನ್ನು ಓಲೈಸಿ ಸಿಂಹಾಸನದಲ್ಲಿ ಕೂರಿಸುತ್ತಾರೆ. ಹೇಗಿದೆ ಕರ್ಣ? ಎರಡು ಸಂತತಿಯವರು ನಿನ್ನ ಸೇವಕರು. ಇದನ್ನು ಬಿಟ್ಟು ಆ ದುರ್ಯೋಧನನ ಎಂಜಲು ತಾಂಬೂಲಕ್ಕೆ ಕೈಯಾಡಿಸುವುದು ಸರಿಯೇ ಎಂದು ಕೃಷ್ಣನು ಕೇಳುತ್ತಾನೆ. ಆಗ ಒಂದು ಸುಂದರ ಚಿತ್ರಣವನ್ನು ನೀಡುತ್ತಾನೆ. ನಿನ್ನ ಎಡಗಡೆ ಕೌರವರು, ಬಲಗಡೆ ಪಾಂಡವರು ಮತ್ತು ನಡುವೆ ನೀನು ಚಕ್ರವರ್ತಿಯಾಗಿ ಶೋಭಿಸುವುದು ನಿನ್ನ ಘನತೆಗೆ ತಕ್ಕದ್ದು.